ನಮಸ್ತೆ ಸ್ನೇಹಿತರೆ, Human rights news ವರ್ಲ್ಡ್ಗೆ ಸ್ವಾಗತ. ನಾನು ನಿಮ್ಮ ಪ್ರಶಾಂತ್ ಪಿ ಆರ್ ಎಸ್. ನಮ್ಮೊಂದಿಗೆ ಇತ್ತೀಚೆಗೆ ಪೊಲೀಸ್ ಎನ್ಕೌಂಟರ್ನಲ್ಲಿ ಮೃತರಾದಂಥ ನಕ್ಸಲೈಟ್ ವಿಕ್ರಮ್ ಗೌಡ ಅವರ ಮನೆಯಲ್ಲಿದ್ದೇವೆ. ಅವರ ಅಳಿಯನ್ ಅಳಿಯರಾದ ಪ್ರವೀಣ್ ಮಲ್ಲೆಕೊಡಿ ಅವರು ನಮ್ಮೊಂದಿಗಿದ್ದಾರೆ. ಅವ್ರನ್ನ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ತೆ
ನಮಸ್ತೆ. ನಮಸ್ತೆ.
ವಿಕ್ರಮ್ ಗೌಡ ನಿಮ್ಮ ಮಾವ, ಎಷ್ಟು ವರ್ಷ ಇದ್ದಾಗ ಅವರನ್ನು ನೀವು ನೋಡಿದ್ರಿ?
ನಾವಂದರೆ ನಾನು ಶಾಲೆ ಹೋಗ್ತಿದ್ದೆ, ಒಂದು ಏಳನೇ ಏಳನೇ ಕ್ಲಾಸ್ ಎಂಟನೇ ಕ್ಲಾಸ್ ಆಗ್ಬೋದು ಆವಾಗ ಇದು ನೋಡಿದ್ದು ನೆನಪಷ್ಟೇ.
ಆವಾಗ ನೀವು ನೋಡಿದ್ರಿ.
ಹಾಂ,
ವಿಕ್ರಮ್ ಗೌಡರವರು ಈಗ ನಿಮ್ಮ ಮನೇಲಿ ಮಾತಾಡ್ತಾ ಇರ್ಬೋದು ಅಥವಾ ನಿಮ್ಮ ಹಿರಿಯರು ಮಾತಾ, ಬಾಲ್ಯದಿಂದ ಅವರು ಹೇಗೆ, ಅವರ ಸ್ವಭಾವ ಹೇಗಿತ್ತು ಅಂತ?
ಬಾಲ್ಯ ಅಂದರೆ ಆವಾಗ ನಮಗೆ ಟಚ್ ಇರಲಿಲ್ಲ.
ಹಾಂ, ಅಲ್ಲಿ ನೀವು ಮನೇಲಿ ಮಾತಾಡೋದು ಕೇಳಿದೆ.
ನನಗಂದರೆ ಇಲ್ಲ ಇಲ್ಲ ನನಗಂದರೆ ಅವ್ರ ಮದುವೆ ಆದೆಲ್ಲ ಅದ್ರ ಮೇಲೆ ಒಂದು ಎಂಟು ವರ್ಷದಿಂದ ಅಷ್ಟೇ ಅವ್ರದ್ದು ಫುಲ್ ಇದು ಕಾಂಟ್ಯಾಕ್ಟ್ ಬಿಟ್ಟರೆ ಅದಕ್ಕಿಂತ ಮೊದಲು ಯಾವುದು ಇದಿಲ್ಲ, ಟಚ್ ಇರಲಿಲ್ಲ ಟಚ್ ಇರಲಿಲ್ಲ ಅವ್ರಿಗೂ ಟಚ್ ಇರಲಿಲ್ಲ.
ಹಾಂ, ಟಚ್ ಇರಲಿಲ್ಲ ಟಚ್ ಇರಲಿಲ್ಲ. ಎಷ್ಟು ವರ್ಷ ಆಯಿತು ಅವರು ಮನೆಯನ್ನು ಬಿಟ್ಟು ಅಥವಾ ಮನೆಯನ್ನು?
ಒಂದು ಇಪ್ಪತ್ತು ವರ್ಷ ಇಪ್ಪತ್ತೊಂದು ವರ್ಷ ಆಗ್ಬೋದು.
ಈಗ ಅವರಿಗೆ ಎಷ್ಟು ಪ್ರಾಯ ಇರ್ಬೋದು ಈಗ ಈ ಸಮಯದಲ್ಲಿ?
ಒಂದು ನಮ್ಮ ಅಂದಾಜು ಬೇಕಂದು ಐವತ್ತು ಐವತ್ತೆರಡು ವರ್ಷ ಆಗ್ಬೋದು, ಎರಡು ವರ್ಷ.
ನಲ್ವತ್ತು ಐವತ್ತೆರಡು ವರ್ಷ ಐವತ್ತು ಐವತ್ತೆರಡು ವರ್ಷ. ಸ್ನೇಹಿತರೆ, ಈಗ ಸಾಧಾರಣ ಐವತ್ತು ಐವತ್ತೆರಡು ವರ್ಷ ಪ್ರಾಯ. ಈ ಸಮಯದಲ್ಲಿ ಏನು ಎನ್ಕೋ ಇದು ನಕ್ಸಲೈಟ್ ಮುಖಂಡ, ಬೇರೆ ಬೇರೆ ನಾನಾ ರಾಜ್ಯಗಳಲ್ಲಿ ಬೇಕಾದಂಥವರು ಅಂತ ಹೇಳ್ತಾ ಇದ್ರು. ಕೇರಳ ಅಥವಾ ಕರ್ನಾಟಕ, ಆಂಧ್ರ ಅನ್ನುವ ಎಲ್ಲ ರಾಜ್ಯದಲ್ಲಿ ಅವರ ವಾಂಟೆಡ್ ಆಗಿದ್ರು ಅಂತ ಹೇಳ್ತಾರೆ. ಆದರೆ ಅದು ಎಷ್ಟರ ಮಟ್ಟಿಗೆ ಸತ್ಯ ಸತ್ಯ ಗೊತ್ತಿಲ್ಲ. ಆದರೆ ಇತ್ತೀಚೆಗಂತೂ ಕರ್ನಾಟಕ ನಕ್ಸಲ್ ನಿಗ್ರಹ ಪಡೆಯ ಮೂಲಕ ಅವರು ಎನ್ಕೌಂಟರ್ಗೆ ಬಲಿಯಾಗಿದ್ದಾರೆ. ಆದರೆ ಎಲ್ಲ ಕಡೆಯಲ್ಲಿ ಜನಸಾಮಾನ್ಯರು, ಹೋರಾಟಗಾರರು, ಮಾನವ ಹಕ್ಕು ಸಂಸ್ಥೆ ಪ್ರಶ್ನೆಯನ್ನು ಎತ್ತಾ ಇದೆ. ಈಗ ನಕ್ಸಲೈಟ್ ಚಳುವಳಿ ಅಂಥದ್ದೇನು ತೀವ್ರವಾಗಿ ಎಲ್ಲೂ ನಡೀತಾ ಇಲ್ಲ, ಶಸ್ತ್ರಾಸ್ತ್ರಗಳನ್ನು ತೆಗೆದುಕೊಂಡು ಬರೋದು ಎಲ್ಲೂ ಕಾಣಿಸ್ತಾ ಇಲ್ಲ, ಅಥವಾ ಭಿತ್ತಿಪತ್ರ ಹಂಚೋದು ಎಲ್ಲೂ ಕಾಣಿಸ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ಈ ರೀತಿಯ ಒಂದು ಸಾವು ಬೇಕಿತ್ತ? ಅವ್ರನ್ನ ಶರಣಾಗತಿ ಮಾಡಿ ಅದಕ್ಕೆ ಸಂಬಂಧಪಟ್ಟಂಥ ಮುನ್ನೆಲೆಗೆ ತರುವಂಥ ಒಂದು ಇದನ್ನು ಮಾಡ್ಬೋದಿತ್ತಲ್ಲ ಅಂತ ಎಷ್ಟೋ ಜನ ಹೋರಾಟಗಾರರು ಕೇಳ್ತಾ ಇದ್ದಾರೆ. ಅವರ ಮನೆಯಲ್ಲೇ ಇದ್ದೀವಿ, ಅವರ ಅಳಿಯ ನಮ್ಮೊಂದಿಗೆ ಮಾತಾಡ್ತಾ ಇದ್ದಾರೆ. ಆ ಬಗ್ಗೆ ಅವರನ್ನೇ ಕೇಳೋಣ, ಏನು ಹೇಳ್ತಾರೆ ಅಂತ. ನಿಮ್ಗೆ ಏನಾಯಿತು ಈಗ ಅವರ ಸಾವು, ಸಾವಿನ ಸುದ್ದಿ ಹೇಗೆ ಸಿಕ್ತು, ಹೇಗೆ ಹೇಗೆ?
ನಾವು ಅಂದರೆ ಸಾವಿನ ಸುದ್ದಿ ಬೆಳಿಗ್ಗೆ ನಮ್ಮ ಇಲ್ಲಿದ್ದ ಹುಡುಗರೆಲ್ಲ ವಾಟ್ಸಪ್ಪಲ್ಲೆಲ್ಲ ಹಾಕಿದ್ರು ಹೀಗೀಗೆ ಆಯಿತು ಅಂತ. ಅದ್ರ ಮೇಲೆ ಅದು ನಮ್ಗೆ ಡೌಟ್ ಥರ ಕಾಣ್ ನೋಡ್ತು. ಈಗ ಒಂದು ಸಲ ಅಲ್ಲಿ ಶೃಂಗೇರಿಯಲ್ಲಿ ಒಂದು ಸಹ ಹಾಗೆ ಆಗಿದೆ, ಹೀಗೀಗೆ ಅವರೇ ತೀರೋಗಿ ಎನ್ಕೌಂಟ್ರ್ ಆಗಿದ್ದಾರೆ ಅಂತ ಸುದ್ದಿ ಬಂದು ಇಲ್ಲಿನ ಅವ್ರನ್ನೆಲ್ಲ ಕರ್ಕೊಂಡೋಗಿದ್ದಾರೆ ತೋರಿಸ್ಲಿಕ್ಕೆ. ಅಲ್ಲಿ ಹೋಗಿ ನೋಡುವಾಗ ಅವರಲ್ಲ ಅಂತ ಆಯಿತು. ಹಾಗೆ ಅಂತ ಎನ್ಸ್ಕೊಂಡು ನಾನು ಒಂದು ಹತ್ತು ಗಂಟೆ ಸುರಿಗೆ ನಮ್ದು ಇಲ್ಲೊಂದು ಎನ್ ಎಫ್ನವರು ಸಾರ್ ಸರ್ ಇದ್ದಾರೆ, ಅವ್ರಿಗೆ ಕಾಲ್ ಮಾಡಿದೆ, ಸರ್ ಹೀಗೀಗೆ ಹೋದ ಅಂತ. ಅವ್ರು ಹೇಳಿದ್ರು ಹೌದು, ಮನೆ ಇದು ಮನೆಯಲ್ಲಿರಿ, ನಿಮ್ಗೆ ಫೋನ್ ಮಾಡ್ಬೋದು, ಸ್ಟೇಷನಿಂದ ಫೋನ್ ಬರ್ಬೋದು ನಿಮಗೆ, ಬಂದ ಕೂಡಲೇ ನೀವು ಬರಬೇಕು ಅಂತ ಹೇಳಿದರು. ಆಯಿತು ಸರಿ ಅಂತ ಹೇಳಿದ್ವಿ. ಆಮೇಲೆ ಕನ್ಫರ್ಮ್ ಆಗಿ ಮತ್ತೆ ಅತ್ತೆಗೆಲ್ಲ ಹೇಳಿದ್ದು ನಾನು ಹೀಗೀಗೆ ಅವರೇ ಅಂತೆ, ಹೌದು ಸರಿ. ಮತ್ತು ನಮ್ಮ ಮಾವನ ಕರ್ಕೊಂಡು ಹೋಗಿರ್ಬೇಕು ಅಂತ ನಾವು ಎಣಿಸ್ಕೊಂಡಿದ್ವಿ ಅಲ್ಲಿಗೆ. ನೋಡುವಾಗ ಅವ್ರನ್ನೂ ಕರ್ಕೊಂಡು ಹೋಗಲಿಲ್ಲ ಅಂತ ಅವರಿಗೆ ಸಂಜೆ ಗೊತ್ತಾಗಿದ್ದು. ಬೆಳಿಗ್ಗೆ ಹೇಳಿದ್ರಂತೆ ಹೀಗೀಗೆ ಆಗಿದೆ ಅಂತ. ಮತ್ತು ಕರ್ಕೊಂಡು ಅಲ್ಲಿಗೆ ನಮ್ಮ ಅಲ್ಲಿಗೆ ಹೋಗಲಿಲ್ಲ, ಡೈರೆಕ್ಟ್ ಇಲ್ಲಿಗೆ ಮಣಿಪಾಲಕ್ಕೆ ಬರಲಿಕ್ಕೆ ಹೇಳಿದೆ ಆಸ್ಪತ್ರೆಗೆ. ನಾವು ಸಂಜೆ ಹೋಗಲಿಲ್ಲ, ಮರುದಿನ ಬೆಳಿಗ್ಗೆ ಹೋಗಿದ್ದು. ಅವ್ರ ಮಾವ ಬೆಳಿಗ್ಗೆ ಬೇಗ ಸಂಜೆನೇ ಹೋಗಿದ್ದಾರೆ. ಸಂಜೆ ಹೋಗಿ ರಾತ್ರಿ ಒಂದೂವರೆ ಎರಡು ಗಂಟೆ ಆಗಿದಂತೆ ಬರುವಾಗ ಅವರಲ್ಲಿ ಆಸ್ ಆಸ್ಪತ್ರೆಯಿಂದ ಬರುವಾಗ. ಮರುದಿನ ಬೆಳಿಗ್ಗೆ ಹೋಗಿ ಇವರೆಲ್ಲ ನೋಡುವಾಗ ಅವು ಸಂಜೆನೇ ಗೊತ್ತಾಗಿದೆ ನಮಗೆ ಅವರೇ ಅಂತ. ಅವ್ರ ಮಾವ ಫೋನ್ ಮಾಡಿ ಹೇಳಿದರು ಹೌದು ಹೀಗೆ ಅವರೇ ಅಂತ. ಬೆಳಿಗ್ಗೆ ಇವರು ನಮ್ಮ ಅತ್ತೆನೂ ಹೋಗಿ ನೋಡಿದರು, ಅವರೇ ಅಂತ ನಮ್ಗೆ ಕನ್ಫರ್ಮ್ ಆಯಿತಾ, ಕನ್ಫರ್ಮ್ ಆಯಿತು.
ಕನ್ಫರ್ಮ್ ಆಯಿತು. ಅವ್ರದ್ದು ಮುಖ ಚೇಹರೆ ಏನು ಬದಲಾವಣೆ ಇರಲಿಲ್ಲ.
ದೇಹದ ಇದು ಜೀವದಲ್ಲಿ ಸ್ವಲ್ಪ ಇದೆ, ಹೆಚ್ಚು ಕಡಿಮೆ ಆಗಿದೆ ಬಿಟ್ಟರೆ ಮತ್ತು ಇದು ಮುಖ ಸೇಮ ಸ್ವಲ್ಪ ಹಾಗೆ ಇದ್ದಾಗೆ ಕರೆಕ್ಟ್ ಇತ್ತು.
ಈಗ ಅವ್ರ ದೇಹದಲ್ಲಿ ಯಾವುದಾದ್ರು ಗುಂಡಿನ ಏಟುಗಳು ಆ ಥರ ಗುರುತುಗಳು ಏನಾದರೂ ನೋಡಲಿಕ್ಕೆ ನಿಮಗೆ ಅವಕಾಶ ಸಿಗ್ತಾ ಇಲ್ಲ?
ಯಾವುದು ಯಾವುದು ಯಾವ ಇಲ್ಲ ಇಲ್ಲ ಯಾವುದು ನೋಡಿ.
ಅವ್ರು
ಅವರು ಮಾವಂಗಾದರೆ ಅಲ್ಲಿ ಮ ಮುನ್ ಮೊದಲನೇ ದಿನ ಹೋದ್ರಲ್ಲ ಪೋಸ್ಟ್ ಮಾರ್ಟಮ್ ಎಲ್ಲ ಮಾಡೋಕೆ ಅಂತ, ಅವರಿಗೆಲ್ಲ ಎಲ್ಲ ತೋರಿಸಿದರು ಅವರು.
ಹ್ಞೂ
ನಮ್ಮ ಮರುದಿನ ಖಾಲಿ ಮುಖ ಮಾತ್ರ ತೋರಿಸಿದ್ರು ನಮಗೆ. ಮತ್ತು ಎರಡು ಮೂರು ದಿನ ಆಗಿತ್ತಲ್ಲ, ಹಾಗಾಗಿ ನೋಡಲಿಕ್ಕೂ ಒಂಥರ ಸ್ಮೆಲ್ ಬರಲಿಕ್ಕೆ ಇದು ಬಾಡಿ ಇದೆ.
ಏನಾದರೂ ಫ್ರಿಜರಲ್ಲಿ ಇಲ್ಲಿ ಮುಂಚೆ ಏನು ಫ್ರಿಜರಲ್ಲಿ ಇಡ್ಲಿಲ್ಲ, ಹಾಗೆ ಬಿದ್ದಿತ್ತು.
ಫ್ರೀಝರಲ್ಲಿ ಅಲ್ಲಿ ಇಟ್ಟಿದ್ದರು. ಹಾಂ, ಇಲ್ಲಿ ಯಾವುದು ವ್ಯವಸ್ಥೆ ಇರಲಿಲ್ಲ.
ಹಾಂ,
ಮತ್ತು ಅಲ್ಲಿ ಇಟ್ಟಿದ್ದಾರೆ, ಯಾವುದು ಮುಂಜೆ ಸಂಜೆ ಕರ್ ಆರು ಗಂಟೆ ತಕ್ ಕರ್ಕೊಂಡು ಹೋಗಿದ್ದಾರಲ್ಲ, ಆ ದಿನ ಅಲ್ಲಿ ಇಟ್ಟಿದ್ದರು ಮರುದಿನ. ಮತ್ತು ನಾವು ಬರುವಾಗ ಅದನ್ನು ಮತ್ತೆ ಸೆಂಟೆಲ್ಲ ತಗೊಂಡು ಸೆಂಟೆಲ್ಲ ಹೊಡೆದು ಎಲ್ಲ ಕಮ್ ಹಾಂ ಬರ್ತೇವೆ ಆಂಬುಲೆನ್ಸ್ಗೆ.
ನೀವು ತುಂಬ ಸ್ಮೆಲ್ ಬರ್ತಾ ಇತ್ತು ಬಾಡಿ. ಅಂದರೆ ಒಂದು ಮನುಷ್ಯನ ದೇಹ ಅದಕ್ಕೆ ಅದರದ್ದೇ ಆದ ಗೌರವ ಇದೆ. ಫ್ರೀಜರಲ್ಲಿ ಇಟ್ಟು ಅದನ್ನು ಜಾಗ್ರತೆ ಮಾಡಬೇಕು, ಎನ್ಕೌಂಟರ್ ಮಾಡಿ ಎಲ್ಲೋ ಬಿಸಾಕಿ ಹೋಗೋದಲ್ಲ, ಅಥವಾ ಅದನ್ನು ಜಾಗ್ರತೆ ಮಾಡಬೇಕು. ಅಧಿಕಾರಿಗಳು ಇದನ್ನೆಲ್ಲ ಗಮನಿಸಬೇಕು. ಏನು ಮಾನವ ಹಕ್ಕು ಸಂಸ್ಥೆಗಳು ಇಷ್ಟು ಆ್ಯಕ್ಟಿವ್ ಆಗಿರೋ ಈ ಸಂದರ್ಭದಲ್ಲಿ ಒಂದು ಮಾನವನ ದೇಹಕ್ಕೆ ಅಷ್ಟು ಬೆಲೆ ಇಲ್ಲ ಅಂತ ಹೇಳಿದ್ರೆ, ಅವ್ರು ತಪ್ಪು ಮಾಡಿದರೂ ಸರಿ ಮಾಡಿದರೂ ನಂತರ ಅದು ಶಿಕ್ಷೆ ಆಗುವುದು ಕಾನೂನಾತ್ಮಕವಾಗಿ. ಆದರೆ ಯಾವುದೇ ಯಾವುದೇ ದೇಹ ಅದಕ್ಕೆ ಆದ ಗೌರವ ಇದೆ, ಮನುಷ್ಯನ ದೇಹಕ್ಕೆ ಅದರದ್ದೇ ಗೌರವ ಇದೆ. ನೀವು ಎನ್ಕೌಂಟರ್ ಮಾಡಿದ್ದು ಅದಕ್ಕೆ ಆ ಸ್ಮೆಲ್ ಬರೋ ತನಕ ನೀವೇನು ಫ್ರೀಜರಲ್ಲಿ ಯಾಕಿಟ್ಟಿಲ್ಲ ಅನ್ನೋದು ಪ್ರಶ್ನೆ, ಜನಸಾಮಾನ್ಯರು ಕೇಳ್ತಾ ಇರೋ ಪ್ರಶ್ನೆ ಇದು, ಆಯಿತಾ? ಎಲ್ಲ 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 ಮನುಷ್ಯನಿಗೂ ಗೌರವ ಕೊಡಬೇಕಾಗತ್ತೆ. ಹಾಂ, ಇರಲಿ. ಈಗ ಅವರು ಸ್ಮೆಲ್ ಬಂತು ನಿಮಗೆ ಇದೆಲ್ಲ ಮಾಡುವಾಗ, ಅದಕ್ಕೆ ಸರಿಯಾಗಿ ನಿಮ್ಗೆ ಇದು ಮಾಡೋಕ್ಕಾಗಿಲ್ಲ.
ಹ್ಞೂ
ಪೊಲೀಸರು ನಿಮ್ಮ ಹತ್ರ ಏನಂತ ಹೇಳಿದರು, ಹೇಗೆ ಅವರು ಸಿಕ್ಕಿದ್ರು? ಈಗ
ಇಲ್ಲ, ಯಾವುದೂ ನಮ್ಮ ಹತ್ರ ಇಷ್ಟವರೆಗೆ ಯಾರೂ ಹೇಳಲಿ ಹೇಳಲಿಲ್ಲ,
ಏನು ಹೇಳಿಲ್ಲ, ಯಾ ಸಂಬಂಧಪಟ್ಟದ್ದು ಏನು ಹೇಳಿಲ್ಲ.
ಯಾವುದು ಹೇಳಲಿಲ್ಲ.
ಈಗ ಮಾಧ್ಯಮಗಳಲ್ಲೆಲ್ಲ ಬರ್ತಾ ಇದೆ, ಅವ್ರು ಯಾವುದು ಮನೆಗೆ ಆಹಾರ ತಗೊಂಡು ಹೋಗ್ಲಿಕ್ಕೆ ಬಂದರು, ಆ ಸಮಯದಲ್ಲಿ ಇದು ಮಾಡಿದ್ರು.
ಅದೇ ಅದೇ ಕೇಳಿದ ಗೊತ್ತು ಬಿಟ್ಟರೆ ನಮ್ಮ ಹತ್ರ ಯಾರು ಹೀಗೀಗೆ ಆಗಿದೆ ಹೀಗೀಗೆ ಆಯಿತು ಅಂತ ಯಾರೂ ಹೇಳಲಿಕ್ಕಿಲ್ಲ.
ಹ್ಞೂ
ಬಟ್ ಹೀಗೀಗೆ ಎನ್ಕೌಂಟ್ರ್ ಆಗಿದೆ ಅಂತ ಹೇಳಿದ್ದಾರೆ ಅಷ್ಟೇ. ಬಿ ಎನ್ಕೌಂಟ್ರ್ ಆಗಿದೆ ತೀರಿ ಹೋಗಿದೆ, ಮತ್ತು ಯಾವುದು ನಮ್ಮ ಹತ್ರ ಹೀಗೀಗೆ ಅಂತ ಹೇಳಿ.
ನಿಮಗೇನಾದರೂ ಕಿರುಕುಳ ಇತ್ತಾ ಇತ್ತೀಚೆಗೆ? ಏನಾದರೂ ಪೊಲೀಸಿಂದ, ಪೊಲೀಸ್ನವ್ರ ಮನೆ ಬರೋದು?
ಯಾರ್ದು ಪೊಲೀಸ್ ಪೊಲೀಸ್ನವರಿಂದ ಯಾವುದು ಕಿರಿಕಿರಿ ಇಲ್ಲ. ಅಂದರೆ ಬರ್ತಾಯಿದ್ರು, ನೋಟಿಸೆಲ್ಲ ಇಟ್ಕೊಂಬರ್ತಿದ್ರು, ಸೈನ್ ಮಾಡಿಸ್ಕೊಂಡೆಲ್ಲ ಹೋಗ್ತಿದ್ರು.
ಇಲ್ಲ.
ಮತ್ತು ಯಾವುದೇ ನಮಗೆ ಅಂದರೆ ಏನು ಕೆಲಸ ಏನಾದರೂ ಆಗಬೇಕಿದ್ರೆ ಸರಿ ಹೀಗೀಗೆ ಆಗಬೇಕು ಅಂತ ಅವ್ರ ಹತ್ರನೇ ಹೇಳೋದು ಬಿಟ್ಟರೆ ಏನಾದರೂ ಇದ್ದರೆ ಮಾಡಿ ಕೊಡ್ತಿದ್ರು.
ಹಾಂ, ಇದು ಮಾಡಿ ಮಾಡಿದ್ದು ಮಾಡಿದ್ದು ನಿಮಗೆ ಸಹಾಯ ಇತ್ತೀಚಿನ ದಿನಗಳಲ್ಲಿ ಸಹಾಯ ಆಗ್ತಿತ್ತು.
ಹಾಂ, ಮಾಡಿ ಕೊಡ್ತಿದ್ರು. ಹಾಂ, ಸರಿ ಆಯಿತು.
ವಿಕ್ರಮ್ ಗೌಡರು ಬಾಲ್ಯದಲ್ಲಿ ಆಗಿದ್ದು ಅವರಿಗೆ ಅವರ ಮೇಲೆ ದೌರ್ಜನ್ಯ.
ಇಲ್ಲಿಲ್ಲ, ಹೌದೌದು, ಆವಾಗ ಆಗ್ತಿ ಒಳ್ಳೆ ಏನು ಏನೋ ಕೆಲಸ ಬೇಕಾದರೂ ಸರಿ ಹೀಗೀಗೆ ಆಗಬೇಕು, ಹೀಗೀಗೆ ಮಾಡಬೇಕು ಅಂದರೆ ಎಲ್ಲ ಏನು ಆಯ್ತಾಯ್ತು ನಾವು ಮಾತಾಡ್ತೀವಿ ನೀವು ಹೋಗಿ ಅಂತೇಳಿ ಯಾವುದೇ ಒಂದು ಆಫೀಸರ್ ಹತ್ರ ಯಾವುದು ಕೆಲಸ ಆಗಬೇಕಾದ್ರೆ ಮಾತಾಡಿಸ್ಕೊಡ್ತಿದ್ರು.
ಈ ಇತ್ತೀಚಿನ ದಿನದಲ್ಲಿ ಪೊಲೀಸರು ನಿಮಗೆ ಸಹಾಯಕವಾಗಿದ್ದರು, ಮಾತಾಡಿಸಿ ಮಾಡ್ತಾಯಿದ್ರು.
ಕೊಡ್ತಾ
ನಕ್ಸಲ್ ನಿಗ್ರಹ ಪಡೆ ಅವರು ಸಹ ನಿಮಗೆ ಸಹಾಯ ಮಾಡಿ.
ಅವರೇ ಅವರೇ ಎ ಎನ್ ಎಫ್ನವರು ಎ ಎನ್ ಎಫ್ನವರು ಸಹಾಯ ಅವರು ರಾಘು ಸರ್ ಮತ್ತು ಮಹೇಶ್ ಸರ್ ಅಂತೆಲ್ಲ ಇದ್ದರು.
ಹ್ಞೂ
ಅವರೇ ಅವರಿಗೆ ಫೋನ್ ಮಾಡೋದು ಏನೇನಿದ್ರು ಸರಿ ಹೀಗೀಗೆ ಆಗಬೇಕು, ಆಯ್ತಪ್ಪ ಹೋಗು ಸರಿ.
ಹಾಂ, ಅಂದರೆ ಯಾವ ವಿಷಯಕ್ಕೆ ಫೋನ್ ಮಾಡ್ತಾಯಿದ್ರಿ ಈಗ ಅಂದರೆ?
ಅಂದರೆ ನಮಗೇನಾದರೂ ಒಂದು ಈಗ ಒಂದು ಆಧಾರ್ ಕಾರ್ಡ್ ಇದೆ, ಅದು ಆ ಕಡೆ ಈ ಕಡೆ ಏನಾದರೂ ಅಡ್ರೆಸ್ ಚೇಂಜ್ ಮಾಡಬೇಕು ಅದು ಬೇಕಿದ್ದರು ನಮ್ಗೆ ಮಾಹಿತಿ ಇಲ್ಲ ಅಂದರೆ ಹೀಗೆ ಕೇಳಿದರೆ ಹೀಗೆ ಹೋಗಿ ಹೀಗೆ ಇಂತಿಂಥವ್ರು ಸಿಗ್ತಾರೆ, ಇಂಥವ್ರ ಹತ್ರ ಮಾತಾಡಿ ನಿಮ್ಗೆ ಮಾಡಿ ಕೊಡ್ತಾರೆ.
ಹ್ಞೂ ಈಗ ಈಗ ಎನ್ ಎಫ್ ಬಗ್ಗೆ ಅಂದರೆ ನಕ್ಸಲ್ ನಿಗ್ರಹ ಪಡೆಯ ಬಗ್ಗೆ ಸಾಕಷ್ಟು ದೂರುಗಳು ಕೇಳಿ ಬರ್ತಾ ಇದೆ ಈ ಸಂದರ್ಭದಲ್ಲಿ. ನೀವು ಅವ್ರನ್ನ ಹೇಳ್ತಾ ಇದ್ದೀರಿ, ಸಾಕಷ್ಟು ದೂರುಗಳು ಕೇಳಿ ಬರ್ತಾ ಇದೆ.
ಹ್ಞೂ ಹಾಂ
ಅಂದರೆ ಇದು ಒಂದು ಪ್ರೀ ಪ್ಲ್ಯಾಂಡ್ ಮರ್ಡರ್ ಅಂತ, ಅಂದರೆ ಉದ್ದೇಶಪೂರ್ವಕವಾಗಿ ಹತ್ಯೆ ಮಾಡಿದ್ದಾರೆ, ಅದೇ ಇದು ಎನ್ಕೌಂಟರ್ ಅಲ್ಲ ಅಂತ ಜನ ಈಗ ಎಷ್ಟೋ ಜನ ಹೋರಾಟ ಶುರು ಮಾಡಿದರೆ ಮಾಡ್ತಾರೆ.
ಅದು ಹೌದೌದು ಹೊರಟು. ಹಾಂ,
ಅದಕ್ಕೆ ಸಂಬಂಧಪಟ್ಟು ಮಾಧ್ಯಮವಾಗಿ ನಮ್ಮನ್ನು ಪ್ರಶ್ನೆ ಕೇಳಿ ಅವರು ಹಾಗೆ ಮಾಡಿದಾರಂತಲ್ಲ, ಪ್ರಶ್ನೆ ಕೇಳುವುದು ನಮ್ಮ ಕರ್ತವ್ಯ. ಈ ಆ ಉದ್ದೇಶದಿಂದ ನಿಮ್ಗೆ ಏನು ಅನಿಸ್ತಾ ಇದೆ, ಮನೆಯವರಾಗಿ ನಿಮ್ಗೆ ಏನು ಅನಿಸ್ತಾ ಇದೆ ಅಂತ?
ನಮಗಂದರೆ ಇವರು ಎ ಎನ್ ಎಫ್ನವರು ನಮ್ಮ ಹತ್ರ ಎಲ್ಲ ಒಳ್ಳೆಯದೇ ಇದ್ದರು.
ಹ್ಞೂ
ಯಾವುದೇ ರೀತಿ ಇಷ್ಟೋರಿ ಕಿರುಕುಳ ಆಗಲಿ ತೊಂದರೆ ಆಗಲಿ ಯಾವುದು ನಮ್ಗೆ ಮಾಡಿದವರು ಅಲ್ಲ ಅವರು. ಆದರೆ ಅಲ್ಲಿ ಏನು ನಡೆದಿದೆ ಏನಾಗಿದೆ ಅಂತ ನಮಗೆ ಯಾವುದೇ ರೀತಿ ಇದು ವಿಷಯ ಗೊತ್ತಿಲ್ಲ. ಅಲ್ಲಿದ್ದು
ಹ್ಞೂ
ಎನ್ಕೌಂಟ್ರ್ ಆದ ಜಾಗದಲ್ಲಿ ಏನು ಗೊತ್ತಿಲ್ಲ.
ಆ ಜಾಗದಲ್ಲಿ ಏನೂ ಗೊತ್ತಿಲ್ಲ, ಏನು ಗೊತ್ತಿಲ್ಲ ಅಲ್ಲ.
ಏನಂದರೆ ನಾವು ನೋಡಲೂ ಇಲ್ಲ ಅಲ್ಲಿ.
ಅಲ್ಲಿ ಎನ್ಕೌಂಟರ್ ಆದ ಜಾಗದಲ್ಲಿ ಆ ಜಾ ಮನೆಯವರೇ ಏನು ಎನ್ಕೌಂಟರ್ ಮಾಡಿ ಆ ಮನೆಯವರೇ ಯಾರೂ ಇರಲಿಲ್ಲ ಅಂತ ಹೇಳ್ತಾರೆ.
ಹಾಂ ಹೌದೌದು,
ಅಲ್ಲಿ ಆ ಮನೆಯವರೇ ಸುತ್ತಮುತ್ತ ಯಾರು ಎಲ್ಲರನ್ನೂ ಖಾಲಿ ಮಾಡಿಸ್ತಾರೆ, ಇಲ್ಲಿ ನಕ್ಸಲ್ ಚ ಎಲ್ಲರನ್ನೂ ಖಾಲಿ ಮಾಡಿಸ್ತಾರೆ ಅಂತ.
ಅವರಿಲ್ಲಿ ಅವ್ರು ಕೆಳಗಡೆ ಇದ್ದರು. ಹಾಂ ಹೌದೌದು. ಹ್ಞೂ
ಆ ಅಷ್ಟು ಒಂದು ಅಲ್ಲಿ ನಾವು ಸಹ ಆ ಜಾಗಕ್ಕೆ ಹತ್ತಿರ ಸಹ ಹೋಗಿ ಬರ್ತೀವಿ.
ಹ್ಞೂ
ಆ ಜಾಗಕ್ಕೆ ಹೋದಾಗ ಅಲ್ಲಿ ಈ ಪೊಲೀಸು ಚಟುವಟಿಕೆಗಳು, ಪೊಲೀಸ್ ನಡೀತಾ ಇರುವಾಗ ಅವರು ಈಗ ನಕ್ಸಲ್ ಚಳುವಳಿಯಲ್ಲಿ ಭಾಗವಹಿಸಿದವರಿಗೆ ಅಷ್ಟು ಗೊತ್ತಾಗಲ್ವ ಅಲ್ಲಿ ಪೊಲೀಸ್ ಇದ್ದಾರೆ, ಇಲ್ಲಿ ಬರಬಾರ್ದು ಅಂತ. ಆ ರೀತಿಯಲ್ಲಿ ಎಲ್ಲರನ್ನೂ ಮನೆ ಖಾಲಿ ಮಾಡಿಸ್ತಿರೋ ಅಷ್ಟು ಮಾಹಿತಿ ಸಿಗಲ್ವ ಅವರಿಗೆ ಹಾಗಾದರೆ ಅಂತ?
ಅದು ಏನಾಗಿದೆ ಅಲ್ಲಿ ಏನು ನಡೆದಿದೆ ಅಂತ ಯಾರಿಗೂ ಅದು ಅದೊಂಥರ
ಹಾಗಾದ್ರೆ ಇವರೊಬ್ಬರೇ ಬಂದಿದ್ದ, ಮತ್ತಿದ್ದವು ಮತ್ತೆ ಉಳಿದವರು ಎಲ್ಲಿ ಹೋದರು?
ಅದೇ ಅಂದರೆ ಯಾವುದು ವಿಷಯನೇ ಹೊರಗಡೆ ಬರ್ತಾಯಿಲ್ಲ.
ಆದರೆ
ಅದು ಯಾವುದು ನಮಗೂ ಇಷ್ಟೋರಿಗೆ ಏನು ತಿಳಿದಿಲ್ಲ. ಅದು ಬಿಟ್ಟು ಅಲ್ಲಿ ಎನ್ಕೌಂಟ್ರ್ ಆಗಿದೆ, ಅಲ್ಲಿಗೆ ಸಹ ನಮ್ಮನ್ನ ಬಾಡಿ ಗೀಡಿ ತೋರಿಸ್ಲಿಕ್ಕೆ ಯಾರನ್ನೂ ಕರೆದಿಲ್ಲ.
ಹ್ಞೂ
ಹೀಗೆ ಹೌದಾ ಇವ್ರದ್ದೇ ಅಂತ ನಮ್ಮನ್ನು ಮನೆಯವ್ರನ್ನಾಗಲಿ ಅವ್ರನ್ನ ಅವ್ರ ತಂಗಿ ಇದ್ದರು, ತಮ್ಮ ಇದ್ದರು, ಯಾರನ್ನೂ ಕರೀಲಿಲ್ಲ ಅಲ್ಲಿ ನಮ್ಮನ್ನು.
ಸುಗುಣ ಅವರವ್ರ ತಂಗಿನಾ?
ತಂಗಿ
ಹಾಂ, ನಿಮ್ಗೆ ಎಷ್ಟು ಜನ ಮಾವಂದರು?
ನಮಗಂದರೆ ಇಬ್ಬರು, ಒಬ್ಬರಲ್ಲಿ ಮುದ್ರಾಡಿಯಲ್ಲಿದ್ದಾರೆ, ಒಬ್ಬರು ಅದೇ ವಿಕ್ರಮ್ ಗೌಡರು ತೀರೋದ್ರು ಅವರು.
ಹ್ಞೂ ಹೌದು, ಇನ್ನೊಂದು ಅತ್ತೆ ಅತ್ತೆ
ಹ್ಞೂ ಮಾ ಅತ್ತೆ ಅತ್ತೆಯವ್ರ ಗಂಡ ಅವರು, ಮೂರು ಜನ ಮಾವ. ಹ್ಞೂ
ಎಲ್ಲಾದರೂ ಪೊಲೀಸರು ಒಂಚೂರು ಅವರನ್ನು ಇದು ಮಾಡಿ ಒಂದು ಜೀವ ಉಳಿಸಿದ್ರೆ, ಅಂದರೆ ಒಂದು ಸರಿ ದಾರಿಗೆ ತರೋಕ್ಕೆ ಆಗಿದ್ರೆ ಮನೆಯವರು ನಿಮ್ಮ ಮ ನಿಮ್ಗೆ ಹೇಗೆ ಅನಿಸ್ತಾ ಇತ್ತು ಅಂತ?
ಅದು ಖುಷಿ ಇತ್ತು ನಮಗೆ. ಅಂದರೆ ಎಲ್ಲಾದರೂ ಅವರೆಲ್ಲ ಮಾಡಿದ ತೋಟ ಜಾಗ ಎಲ್ಲ ಅವರೇ ಮಾಡಿದ್ದು ಮೊದಲು ಇರಬೇಕಾದ್ರೆ, ಸರಿ ಅವರು ಊರಲ್ಲಿ ಇರ್ಬೇಕು, ಅವರೇ ಅವರಷ್ಟಕ್ಕೆ ಅವ್ರು ನೋಡ್ಕೊಂಡು ಇರ್ತಿದ್ರು ಅಂತ ಒಂದು ಒಂಥರ ಬಂದಿದ್ದರೆ ಒಟ್ಟಿಗೆ ಇರ್ತಿದ್ರು ಅವರು ಅವರೇ ಅಂತ, ಅವ್ರದ್ದು ಒಂದು ಫ್ಯಾಮಿಲಿ ಅವರು ಒಟ್ಟಿಗೆ ಇರ್ತಿದ್ರು ಅಂತ, ತಂಗಿ ತಮ್ಮ ಅಂತ ಖುಷಿ ಇತ್ತು ಅವರಿಗೊಂದು. ಅದೇ ಹೇಳ್ತಿದ್ರು, ಆಸೆ ಇತ್ತು. ಆದರೆ ಏನು ಮಾಡೋದು, ಹೋದವನು ಹೀಗೆ ಹೆಣ ಹೀಗಾಗಿ ಬಂದರು, ಏನು ಮಾಡಲಿಕ್ಕಿಲ್ಲ.
ಅವರಿಗೆ ಮದುವೆ ಆಗಿರಲಿಲ್ಲ.
ಮದುವೆ ಆಗಲಿಲ್ಲ. ಹ್ಞೂ ಹ್ಞೂ
ಮದುವೆ ಆಗಿರಲಿಲ್ಲ. ಈಗ ನೀವು ಅವರು ನಕ್ಸಲ್ ಚಳುವಳಿಗೆ ಅಥವಾ ನಕ್ಸಲ್ ಹೋರಾಟಕ್ಕೆ ಹೋಗಿದ್ದಾರೆ ಅಂದರೆ ನೀವು ಒಪ್ತೀರಾ?
ಅಂದರೆ ಹೋಗಿದ್ದಾರೆ ಅಂತ ಕನ್ಫರ್ಮು.
ಹಾಂ.
ಹಾಂ, ಅಂದರೆ ಹೋಗಿದ್ದಾರೆ ಅಂತ ಅಂದರೆ ಅವರಿಗೆ ಅಷ್ಟೇ ಸಮಸ್ಯೆ ಆಗಿದೆ ಆವಾಗ, ಹಾಗಾಗಿ ಹೋಗಿದ್ದವರು.
ಹ್ಞೂ. ಆವಾಗ ಯಾವ ರೀತಿ ಸಮಸ್ಯೆ ಆಯ್ತು? ಈಗ ಮಾತಾಡೋದಾದ್ರೂ ಕೇಳಿರ್ತೀರಿ ನೀವು, ಯಾವ ರೀತಿ ಸಮಸ್ಯೆ ಆಯ್ತು, ಸಮಸ್ಯೆ ಬಗ್ಗೆ ಹೇಳೋದು?
ಸಮಸ್ಯೆ ಅಂದರೆ ಅದೇ, ಇದು ಡಿಪಾರ್ಟ್ಮೆಂಟ್ ಅವರಿಂದ ಇದು ಟಾರ್ಚರ್.
ಹ್ಞೂ. ಯಾವ ಉದ್ದೇಶಕ್ಕೆ?
ಅಂದರೆ ಅದು ಕರ್ನಾಟಕ ವಿಮೋಚನಾ ರಂಗ ಅಂತ ಆವಾಗ ಬಂತಲ್ಲ, ಅದರಲ್ಲೆಲ್ಲ ಇಲ್ಲಿ ಒಕ್ಕಲೆ ಬೀಸೋದು ಅಂತ ಇತ್ತು.
ಯಾವ
ಇಲ್ಲಿಂದೆಲ್ಲ ಜಾಗ ಖಾಲಿ ಮಾಡೋದು, ಬೇರೆ ಕಡೆ ಎಲ್ಲಾದರೂ ಇದು ಒಕ್ಕಲೆ ಬೀಸೋದು ವರದಿ ಅದು.
ವರದಿ? ಹಾಂ,
ಅದೀಗ ಆವಾಗ ಬಂದಾಗ ನಿಮ್ಮದು ಅದು ಅದ್ರ ಮೇಲೆ ಈಗ ಬಂದಿದ್ದು ಅದು ಕಸ್ತೂರಿರಂಗನ್ ಅಂತ.
ಕಸ್ತೂರಿ.
ಆವಾಗ ಒಕ್ಕಲೆ ಬೀಸೋದು ಅಂತ ಇತ್ತು, ಕರ್ನಾಟಕ ವಿಮೋಚನಾ ರಂಗ ಅಂತ. ಇವ್ರದ್ದೊಂದು ಹೋರಾಟ, ಎಲ್ಲ ಊರಿನವರೆಲ್ಲ ಒಟ್ಟಿಗೆ ಸೇರಿ ಹೋರಾಟ ಮಾಡ್ತಾಯಿದ್ರು.
ಇವರೊಂದು ಹೋರಾಟಗಾರರಾಗಿದ್ರು.
ಹಾಂ, ಹಾಗೆ ಇದ್ದರು.
ಹ್ಞೂ.
ಅಲ್ಲಿ ಇಲ್ಲೆಲ್ಲ ಇದು ಸ್ಟ್ರೈಕ್ ಮಾಡ್ತಿದ್ರು ಆವಾಗ, ಇಲ್ಲಿ ಹೆಬ್ರಿಯಲ್ಲಿ, ಶೃಂಗೇರಿಯಲ್ಲಿ ಎಲ್ಲ ಸ್ಟ್ರೈಕ್ ಇತ್ತು. ಆವಾಗ ಇವರೆಲ್ಲ ನಿಂತು ಎದ್ದು ನಿಂತು ಮಾತಾಡೋದು ಎಲ್ಲ ಮುಂದಾಳತ್ತಿದ್ರು ಸ್ವಲ್ಪ ಈ ಬದಿಯಲ್ಲಿ.
ಮಾತಾಡೋಕೆ ಹುಷಾರಿದ್ರು,
ಹಾಂ, ಎಲ್ಲ ಮಾತಾಡಲಿಕ್ಕೆ ಸ್ವಲ್ಪ ಮುಂದ ಭಾರಿ ಪಾಪದವರಂದರೆ ಯಾರಿಗೂ ನೀವು ಮಾತಾಡದೆ ಅವ್ರು ಮಾತಾಡೋದಿಲ್ಲ, ಆದರೆ ಆ ವಿಚಾರದಲ್ಲೆಲ್ಲ ಅವ್ರು ಮುಂದೆ ಇದ್ದರು ಮಾತಾಡುವಾಗ.
ಸೌಮ್ಯ ಸ್ವಭಾವದವರು ಅಂತ ಕೇಳಿದ್ವಿ.
ಈ ಎಲ್ಲಾದರೂ ಜನ ಸೇರಿದಾಗ ನಾವೆಲ್ಲ ಒಗ್ಗಟ್ಟಾಗಬೇಕು ಹಾಗೆ ಹೀಗೆಲ್ಲ ಅಂತ ಒಳ್ಳೆ ಸ್ವಲ್ಪ ಮುಂದಾಳುತ್ತಿದ್ದರು. ಅದರಲ್ಲೇ ಇವರು ಮುಂದೆ ಮುಂದೆ ಇದ್ದಾರಂತ ಸ್ವಲ್ಪ. ಮತ್ತು ಅವಾಗ ಕಾಡು ಉತ್ಪತ್ತಿ ವಿಷಯದಲ್ಲಿ ಸ್ವಲ್ಪ ಅವ್ರದ್ದು ಎಲ್ಲ ಗಲಾಟೆ ಆಗಿದೆ. ಕಾಡು ಉತ್ಪತ್ತಿ ತೆಗೆಯಲು ಡಿಪಾರ್ಟ್ಮೆಂಟ್ ಅವರಿಗೂ ಮತ್ತು ಇವರಿಗೂ. ಅವಾಗ ಅಂದರೆ ಕಾಡು ಉತ್ಪತ್ತಿ ಹೇಗೆ ತೆಗೆಯೋದು ಅಂದರೆ, ಒಬ್ಬರು ಇಡೀ ಕಾಡನ್ನ ಒಬ್ಬರು ಲೀಸಿಗೆ ವಹಿಸ್ಕೊಳ್ಳೋದು ಆ ಥರ ಇತ್ತು ಇಡೀ ಕಾಡನ್ನು. ನಾವೆಲ್ಲ ಕೊಯ್ದು ಅವರಿಗೆ ಕೊಡಬೇಕು.
ಹ್ಞೂ.
ನಾವು ಕೊಯ್ದು ಯಾರು ಪ್ರತಿಯೊಬ್ಬರು ಇಲ್ಲಿ ಊರಲ್ಲಿ ಎಷ್ಟು ಮನೆ ಇದೆ ಅವರೆಲ್ಲ ಕೊಯ್ದು ಅವರಿಗೆ ತಗೊಂಡೋಗಿ ಸಂಜೆ ಬರ್ತಾರೆ ಅವರು ಜೀಪ್ ಇಟ್ಕೊಂಡು, ತೂಕ ತಕ್ ತಕಡಿ ಇಟ್ಕೊಂಡು.
ಹಾಂ,
ನಾವು ಅವರಿಗೆ ಇಷ್ಟೊಂದು ಹಸಿಯೇ ಕೊಟ್ಟು ಬಿಡೋದು.
ಅದಕ್ಕೆ ಫಾರೆಸ್ಟ್ ಆಫೀಸರ್ ಸಪೋರ್ಟ್ ಆಗಿದ್ರು, ಅವ್ರ ಸೆಟ್ಟಿಂಗ್.
ಅವರವರು ಎಲ್ಲ ಅವರು ಹಾಂ ಸರಿ ಆಯಿತು ವಹಿಸ್ಕೊಂಡೆ ಮಾಡೋದು ಅಂತ. ಅದ್ರ ಮೇಲೆ ಇವರೆಂತ ಮಾಡ್ತಿದ್ರು ಅಂದರೆ, ಅವರಿಗೆ ಯಾಕೆ ನಾವು ಅರ್ಧ ರೇಟಲ್ಲಿ ಕೊಡಬೇಕು ಅಂತ ಇವರೇ ಸ್ವಂತ ಒಣಗಿಸಿ ಇವರೇ ತಗೊಂಡೋಗೆಲ್ಲ ಹೆಬ್ರಿ ಪೇಟೆಯಲ್ಲಿ ಮಾರಲಿಕ್ಕೆ ಶುರು ಮಾಡಿ. ಅದೆಲ್ಲ ಇವ್ರ ಮೇಲೆ ಕಣ್ಣಿತ್ತು, ಏನೋ ಬಂದೇನೋ ಬೇರೆ ಹಾಗೆ. ಅದಕ್ಕೆ ಭಾರಿ ಹೊಡೆದ್ರು ಒಂದ್ಸಲ ಎಲ್ಲ ಬಂದು.
ಆ ಆ ಒಂದು ನೋಡಿ, ಕಾರು ಉತ್ಪನ್ನಗಳು ಯಾರು ಅದನ್ನು ರಕ್ಷಣೆ ಮಾಡಬೇಕು, ಅವರೇ ಅದಕ್ಕೆ ಸಂಬಂಧಪಟ್ಟವರು ಒಂದು ಗುತ್ತಿಗೆ ಥರ ಕೊಟ್ಟುಕೊಂಡು ಇನ್ಯಾರಿಗೂ ಇಂಥವರಿಗೆ ಕೊಡಬೇಕು ಅನ್ನೋ ಗುತ್ತಿಗೆ ಥರ ಕೊಟ್ಕೊಂಡು ಕೆಲಸ ಮಾಡ್ತಾಯಿದ್ರು. ಅದಕ್ಕೆ ಹೋರಾಟ ಮಾಡಿದಂಥವರು ನಮ್ಮ ಗೌಡ್ರು, ವಿಕ್ರಮ್ ಗೌಡ್ರು ಆ ಆ ಹೋರಾಟದಿಂದಲೇ ಪ್ರಾರಂಭ ಹಂತದಲ್ಲಿ ಪೆಟ್ಟು ತಿಂದರು ಅಂತ ಹೇಳ್ತಾರೆ. ಏನಾಗ್ತದೆ ಮುಂದೆ ಕೇಳೋಣ.
ಅದು ಹೊಡೆದು ಮತ್ತು ನಮಗೆ ಕೊಡಬೇಕು ಹಾಗೀಗೆಲ್ಲ ಆಯಿತು. ಮತ್ತು ಇದು ಇವರು ಇದರಲ್ಲಿ ಮೊದಲೇ ಹೋರಾಟದಲ್ಲಿ ಇದ್ದರಲ್ಲ ವಿಮೋಚನಾ ರಂಗ, ಅದರಲ್ಲಿ ಭಾರಿ ಒಂದು ಸಲ ಬಂದು ಮನೆ ಬಂದು ಕ ಅಡಿಕೆ ಗಿಡ ನಡ್ತಿದ್ರು. ಆವಾಗ ಬಂದು ಕರೆದಂತೆ ಕರ್ಕೊಂಡೋಗಿ ಭಾರಿ ಹೊಡೆದಿದ್ದಾರೆ. ಹೊಡೆದು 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 ಇದು ಜೀಪಲ್ಲಿ ಕೂರಿಸಿದ್ರು.
ಯಾರು, ಪೊಲೀಸ್ನವರ ಫಾರೆಸ್ಟ್ನವರ?
ಅದು ಯಾವ ಡಿಪಾರ್ಟ್ಮೆಂಟ್ ಅಂತ ಮಾತ್ರ ಆವಾಗ ಅಂದರೆ ಇಲ್ಲಿ ಈ ಊರಿಗೆ ಆವಾಗ ಬರೋದೇ ಫಸ್ಟು ಡಿಪಾರ್ಟ್ಮೆಂಟ್ನವರು ಭಾರಿ ಕಮ್ಮಿ ಆವಾಗ, ನಿಮ್ಮದು ಬರೋದೇ ಇಲ್ಲ ಈ ಕಡೆ. ಆವಾಗಂದರೆ ಪೊಲೀಸು ಆಗಲಿ ಡಿಪಾರ್ಟ್ ಅರಣ್ಯ ಇಲಾಖೆಯವರು ಭಾರಿ ಕಮ್ಮಿ ಬರೋದು, ರೆಗ್ಯುಲರ್ ಇತ್ತು ಆವಾಗಂದರೆ. ಇದು ಎಲ್ಲ ವೈಲ್ಡ್ ಲೈಫ್ ಆಗಿರಲಿಲ್ಲ ಆವಾಗ, ಇಲ್ಲಿ ವೈಲ್ಡ್ ಲೈಫ್ ಆಗಿರಲಿಲ್ಲ. ಈಗೊಂದು ಅದೇ ಇಪ್ಪತ್ತು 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 ವರ್ಷ ಆಗ್ಬೋದು ವೈಲ್ಡ್ ಲೈಫ್ ಇದಾಗಿ. ಆವಾಗ ಸಾಮಾನ್ಯ ಎಲ್ಲ ಇತ್ತು, ಒಟ್ಟಿಗೆ ಇತ್ತು.
ಅದಕ್ಕಿಂತ ಮುಂಚೆ ಸಾಮಾನ್ಯ ಜಾಗ
ಅರಣ್ಯ ಸಮಿತಿ ತನಕ ಆಗಲಿಲ್ಲ ಇಲ್ಲೆಲ್ಲ. ಆವಾಗ ನಿಮ್ಮದು ಹೊಡೆದು ಜೀಪಲ್ಲಿ ಕೂರಿಸಿದಾಗ ಇವ್ರ ಇವ್ರ ಮಾವ ಇನ್ನೊಬ್ರು ಇದ್ದಾರೆ, ಅವ್ರಿಗಿಲ್ಲ ತೀರು. ಅವರು ಕಾಡಿಗೆ ಇದು ನಮ್ಮ ಬುಟ್ಟಿ ಮಾಡಲಿಕ್ಕೆ ಬೀಳು ತರಲಿಕ್ಕೆ ಹೋಗೋ ಬೊಬ್ಬೆಗಳು ಬಂದು ಈಗ ನೋಡಿ ಅಡ್ಡದಲ್ಲಿ ನಿಂತು ನೋಡಿ ಹೊಡೆದಿತ್ತಿದ್ರು.
ಎಲ್ಲಿ ದಾರಿಲೇ?
ದಾರಿಲಿ ಮನೆಯಿಂದ ಸುಮಾರು ಒಂದು ಅರ್ಧ ಕಿಲೋಮೀಟ್ರ್ ಮುಂದೆ ಕರ್ಕೊಂಬಂದು ಕಾಡಿಗೆ ಕರ್ಕೊಂಡೋಗಿ ಹೊಡೆದು ಕಾಡತ್ರ.
ಹ್ಞೂ, ಎಷ್ಟು ಜನ ಸೇರಿ? ಒಂದು
ಸುಮಾರು ಒಂದು ಜೀಪ್ ಜನ ಬಂದಿದ್ದಾರೆ ಅವರು. ಹಾಂ, ಅವರು ಹೊಡೆದು ಜಿ ಇವರು ಮನೆಗೆ ಬರಬೇಕಾದ್ರೆ ಎಲ್ಲ ಊರಿನವರಿಗೆಲ್ಲ ತಿಳಿಸಿ ಹೀಗೆ ವಿಕ್ರಮನಿಗಲ್ಲಿ ಹೊಡಿತಾ ಇದ್ದಾರೆ ಅಂತ. ಅವರೆಲ್ಲ ಅಲ್ಲಿ ಒಂದು ಹದಿನೈದು ಇಪ್ಪತ್ತು ಮನೆಯವರೆಲ್ಲ ಒಟ್ಟಾದರು, ಹದಿನೈದು ಮನೆ ಎಲ್ಲರೂ ಒಟ್ಟಾಗಿ ಜೀಪಿಗೆ ಅಡ್ಡ ನಿಂತರು. ಕರ್ಕೊಂಡು ಹೋಗಿದ್ರೆ ನಮ್ಮನ್ನೆಲ್ಲರನ್ನು ಒಟ್ಟಿಗೆ ಕರ್ಕೊಂಡೋಗಿ ಅವನೊಬ್ಬನು ಬೇಡ ಅಂತ ಮತ್ತು ಅಲ್ಲಿ ಹಾಗೆ ಬಿಟ್ಟೋದ್ರು. ಹಾಗೆ ಬಿಟ್ಟೋಗಿ ಅದ್ರ ಮೇಲೆ ಮನೆಯಲ್ಲಿದ್ದರು ಒಂದೆರಡು ತಿಂಗಳು ಅವರು ಇದ್ರಂತೆ. ಅವರು ಇದ್ದರು. ಅದ್ರ ಮೇಲೆ ಬಾಂಬೆಗೆಲ್ಲ ಒಂದು ಸಲ ಹೋಗಿ ಬಂದರು. ಅವ್ರ ಅವ್ರದ್ದು ನನ್ನ ನನಗಂದ್ರೆ ಹೆಂಡತಿ ಈಗ ಅವ್ರ ಮಗಳು, ಅವಾಗ ಎರಡು ವರ್ಷ ಮಗು ಅವಳು.
ನಿಮ್ಗೆ ಹೆಂಡತಿ?
ನನ್ನ ನನ್ನ ಹೆಂಡತಿ ಇವರಲ್ಲ, ಇವ್ರದ್ದು ಇವರ ಮಗಳು, ಹಾಂ ತಂಗಿ ಮಗಳು.
ಹಾಂ, ಮಗಳು ತಂಗಿ.
ಅವ್ರನ್ನ ಕರ್ಕೊಂಡೋಗಿ ಬಾಂಬೆಗೆ ಹೋಗಿ ಬಿಟ್ಟು ಎಂಟು ದಿನ ಅಲ್ಲಿದ್ದು ಊರಿಗೆ ಬಂದಿದ್ದಾರೆ. ಬಂದು ಮತ್ತೆ ಹೋದವರು ಅವರೊಟ್ಟಿಗೆ
ಬಾಂಬೆಯಿಂದ ಬ ಹೋದ್ ಬಂದವರು ಮತ್ತೆ ಬಂದಿಲ್ಲ.
ಮತ್ತೆ ಮತ್ತೆ ಮನೆಯಲ್ಲಿ ಆವಾಗ
ಹಾಂ, ಅವರೆಲ್ಲಾದರೂ ಶಸ್ತ್ರವನ್ನು ಕೈಯಲ್ಲಿ ಹಿಡಿಯುವುದನ್ನು ಬಿಟ್ಟು ಸಾಮಾಜಿಕ ಹೋರಾಟಗಾರರಾಗಿ ಸಂಪೂರ್ಣವಾಗಿ ಆ ಪೆಟ್ಟು ತಿಂದ ನೋವನ್ನು ಪೆನ್ನು ಹಿಡಿದು ಹೋರಾಟ ಮಾಡಿದರೆ ಇವತ್ತು ದೊಡ್ಡ ಹೋರಾಟಗಾರರಾಗಿರ್ತಿದ್ರು. ಆದರೂ ಸಹ ಇವತ್ತು ಸಹ ಒಬ್ಬ ಮಲಕುಡಿಯ ಸಮುದಾಯಕ್ಕೆ ಸೇರಿದಂಥ, ಒಂದು ಆದಿವಾಸಿ ಸಮುದಾಯಕ್ಕೆ ಸೇರಿದಂಥ, ಒಂದು ಸಾಮಾನ್ಯ ಒಂದು ಸಮುದಾಯಕ್ಕೆ ಸೇರಿದಂಥ ವ್ಯಕ್ತಿಯನ್ನು ಈ ರೀತಿ ಒಂದು ದಾರುಣ ಸಾವು ಯಾವುದು ಇಡೀ ಸಮಾಜ ಸಹ ಒಪ್ಪುವುದಿಲ್ಲ. ಇದಕ್ಕೆ ಸಮಾಜವು ಒಂದು ರೀತಿಯ ಕಾರಣ ಆಗಿರ್ತದೆ. ಈ ಸಮಾಜದ ಒಂದು ಕಾನೂನಿನ ತುಡುಕುಗಳು ಒಬ್ಬ ವ್ಯಕ್ತಿಯನ್ನು ಯಾವ ರೀತಿ ಬದಲಾವಣೆ ಮಾಡ್ತದೆ, ಯಾವ ರೀತಿ ಅವನನ್ನು ಬದಲಾಯಿಸ್ತದೆ ಅನ್ನೋದಕ್ಕೆ ಇದು ಸಾಕ್ಷಿ. ಇನ್ನು ಯಾವುದೇ ಒಂದು ಮನೆಯಲ್ಲಿ ಯಾವುದೇ ಒಂದು ಮಕ್ಕಳು, ಯಾವುದೇ ಒಂದು ಗಂಡು ಮಗು ಆಗಲಿ ಹೆಣ್ಣು ಮಗಳಾಗಲಿ ಈ ರೀತಿ ಬದಲಾವಣೆ ಆಗಬಾರ್ದು. ಹೋರಾಟಗಾರರಿಗೆ ಸಿಗುವಂಥ ವಿಶೇಷ ಗೌರವ ಕೊಡಲೇಬೇಕು ಸರ್ಕಾರಗಳು. ಅದು ಕೇಂದ್ರ ಸರ್ಕಾರ ಆಗಿರ್ಬೋದು, ಅದು ರಾಜ್ಯ ಸರ್ಕಾರ ಆಗಿರ್ಬೋದು. ಎಚ್ಚೆತ್ತುಕೊಂಡು ಯಾವುದೇ ವ್ಯಕ್ತಿಯನ್ನು ಈ ರೀತಿಯಲ್ಲಿ ಶಸ್ತ್ರ ಹಿಡಿಯುವಂತೆ ಮಾಡಬೇಡಿ, ಪೆನ್ನು ಹಿಡ್ಕೊಂಡು ಹೋರಾಟ ಮಾಡೋರಿಗೆ ಅವಕಾಶ ಮಾಡಿಕೊಡಿ ಅಂತ. ಮುಂದೆ ಏನಾಯ್ತು ಸರ್?
ಮುಂದೆ ಅದೇ ಅವರು ಹೋದ ಮೇಲೆ ಮತ್ತೆ ಪತ್ತೆ ಇಲ್ಲ. ಮತ್ತು ಅದ್ರ ಮೇಲೆ ಇದು ಪೊಲೀಸ್ನವರೆಲ್ಲ ಹುಡುಕ್ಲಿಕ್ಕೆ ಶುರು ಮಾಡಿದ್ರು. ಅವನು ಹೀಗೆ ಹೀಗೆ ಹೋಗಿದ್ದಾರೆ, ನಕ್ಸಲವರೊಟ್ಟಿಗೆ ಹೋಗಿದ್ದಾನೆ, ಇನ್ನು ಬಂದರೆಲ್ಲ ನೀವೆಲ್ಲ ಹೇಳಬೇಕು ಅಂತ. ಅದ್ರ ಮೇಲೆ ನಮ್ಮ ಒಂದು ಎರಡು ವರ್ಷ ಆದಮೇಲೆ ಊರಿನವ್ರನ್ನ ಊರಲ್ಲಿ ಒಂದು ಎರಡು ಏಳೆಂಟು ಜನ ಅರೆಸ್ಟ್ ಮಾಡಿದ್ರು ಪೊಲೀಸ್ನವರು. ನಾಲ್ಕು ಒಂದು ನಾಲ್ಕು ನಾಲ್ಕೂವರೆ ತಿಂಗಳು ಜೈಲಲ್ಲೆಲ್ಲ ಇದ್ದರು ಅವರು.
ನಿಮ್ ನಿಮ್ಗೆ ಅನಿಸ್ತದ ಈ ಸಮಯದಲ್ಲಿ, ಈ ಸಂದರ್ಭದಲ್ಲಿ ಈಗ ಇಲ್ಲಿ ನಕ್ಸಲ್ ಚಟುವಟಿಕೆ ಇದೆ ಅಂತ ಅನಿಸ್ತದ?
ಅಂದರೆ ಒಂದು ಇಪ್ ಇಲ್ಲಿ ಯಾವುದೂ ಇರಲಿಲ್ಲ. ಇದು ಮೊನ್ನೆ ನಿಮ್ದು ಇಲ್ಲಿ ಕಿಗ್ಗದಲ್ಲಿ ಇದು ಅದೇ ಇದಾಯ್ತಲ್ಲ, ಕೋವಿ ಎಲ್ಲ ಬಿಟ್ಟು ಹೋದರು ಅಂತ ಪೇಪರಲ್ಲಿ ಬಂತು. ಅಷ್ಟರವರೆಗೆ ಯಾವುದೇ ಕಿರುಕುಳ ಇರಲಿಲ್ಲ ಇಲ್ಲಿ, ಯಾವುದ್ರಾಗಲಿಲ್ಲ, ಯಾವುದು ಏನಪ್ಪನವರಾಗಲಿ ಕೂಬಿಂಗ್ ಆಗಲಿ ಯಾವುದು ಇರಲಿಲ್ಲ, ಭಾರಿ ಕಡಿಮೆ ಇತ್ತು.
ಇಲ್ಲಿ ಎಷ್ಟು ವರ್ಷ ಆಯಿತು ನಕ್ಸಲೈಟ್ನ ಸದ್ಯ ಕೇಳದೆ ಎಷ್ಟು ವರ್ಷ ಆಯಿತು ನೀವು?
ಇಲ್ಲೊಂದು ಹದಿನಾಲ್ಕು ಹದಿನೈದು ವರ್ಷ ಆಗ್ಬೋದು.
ಹಾಂ, ನೀವು ಹದಿನ ಹದಿನಾಲ್ಕು ಹದಿನೈದು ವರ್ಷದಿಂದ ಕೇಳಿದ್ರ ನಕ್ಸಲೈಟ್ನ ಸದ್ಯ?
ಹಾಂ, ಅದಕ್ಕಿಂತ ಹಿಂದೆ ಅಂದರೆ ಸ್ವಲ್ಪ ಸ್ವಲ್ಪ ಸುದ್ದಿ ಇತ್ತು, ಅಲ್ಲಿ ಬಂದರು ಇಲ್ಲಿ ಬಂದರು ಇಲ್ಲಿ ಹಾಂ ಸುದ್ದಿ ಇತ್ತು.
ಹಾಂ, ದುಂದ್ರು ಅಂತ ಸುದ್ದಿ ಇತ್ತು.
ಹಾಂ, ನಾವು ನೋಡಲಿಲ್ಲ, ನಾವು ಕಣ್ಣಾರೆ ನೋಡಲಿಲ್ಲ, ಇಲ್ಲ ಇಲ್ಲ.
ನೀವು ನೀವು ನೋಡಿಲ್ಲ, ಕಣ್ಣಾರೆ ನೋಡಿಲ್ಲ, ನಿಮ್ಮಲ್ಲೇ ಬರಲಿಲ್ಲ, ನಿಮ್ಮ ಮನೆಗೆ ಯಾವುದೇ ಥರದ ಒಂದು ಇದಿರಲಿಲ್ಲ.
ಆವಾಗ ಅಂದರೆ ಅದೇ ಕರ್ನಾಟಕ ವಿಮೋಚನಾ ರಂಗ ಅಂತ ಆವಾಗ ಮನೆ ಮನೆ ಬರ್ತಿದ್ದು, ಅದೇ ಇದು ಹಾಂ ಹೋರಾಟ ಆವಾಗ ಹಾಂ ಫಸ್ಟಿಗೆ.
ಅದು ಹೋರಾಟಗಾರರಲ್ಲ, ಕರ್ನಾಟಕ ಒಂದು ಇದು.
ಹಾಂ, ಅದ್ರ ಮೇಲೆ ಅವ್ರು ಗನ್ ಹಿಡ್ಕೊಂಡು ಬಂದಿದ್ದು ಫಸ್ಟಿಗೆ, ಅದೇ ಮನೆ ಮನೆ ಬರ್ತಾಯಿದ್ರು. ಮತ್ತು ಊರವರೆಲ್ಲ ಸಪೋರ್ಟ್ ಮಾಡಿದರು ಫಸ್ಟಿಗೆ. ಅದ್ರ ಮೇಲೆ ಗನ್ ಹಿಡ್ಕೊಂಡು ಬಂದು ಕೂಡ ಸುಮ್ಮನೆ ಎಲ್ಲ ಹಾಂ ಇದು ಊರಿನಲ್ಲಿ ಯಾರು ಸಪೋರ್ಟ್ ಮಾಡೋದಿಲ್ಲ ಮಾಡಿದ್ರು ಹಾಗಾಗಿ ಹೌದು
ಹಾಂ, ಯಾವತ್ತೂ ಶಸ್ತ್ರಕ್ಕೆ ಯಾರು ಶ ಸಪೋರ್ಟ್ ಮಾಡೋದಿಲ್ಲ, ಯಾರು ಸಪೋರ್ಟ್ ಮಾಡೋದಿಲ್ಲ. ಅದು ಒಳ್ಳೆಯದು ಅಲ್ಲ, ಯಾಕಂದರೆ ಪ್ರತಿಯೊಬ್ಬರ ಜೀವ ಸಹ ಅದು ಅಮೂಲ್ಯ, ಅದು ಯಾರದೇ ಜೀವ ಆಗಲಿ ಅಮೂಲ್ಯವೇ.
ನಮ್ಮ
ಎಲ್ಲಿ ಯಾ ನೋಡಿ, ಇನ್ನೂ ಇಂಥ ಚಳುವಳಿಯಲ್ಲಿ ಪಾಲ್ಗೊಳ್ತಾ ಯಾರಾದರೂ ಇದ್ದರೆ ದಯವಿಟ್ಟು ಮುನ್ನೆಲೆಗೆ ಬನ್ನಿ. ಅದಕ್ಕೆ ಸಂಬಂಧಪಟ್ಟ ಹೋರಾಟಗಾರರಿದ್ದಾರೆ, ಅವ್ರನ್ನ ಸಂಪರ್ಕ ಮಾಡಿ. ನೀವು ಖಂಡಿತವಾಗಿ ನೀವು ಸಾಮಾಜಿಕವಾಗಿ ಸಂವಿಧಾನಬದ್ಧವಾಗಿ ಹೋರಾಟ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಧ್ವನಿಗೊಂದು ಶಕ್ತಿ ಇರ್ತದೆ. ಕೊನೆ ಕೊನೆಗೆ ಈಗ ಈ ಏನು ಎನ್ಕೌಂಟ್ರ್ ಆಯಿತು, ನೀವು ನಿಮ್ಮ ಅಲ್ಲಿ ಹಳೆಯ ಮನೆಯಲ್ಲಿ ಇದು ಮಾಡಿದ್ರಿ, ಅದ ನಂತರ ಏನಾದರೂ ಬದಲಾವಣೆಗಳು, ಏನೋ ಹೊಸ ವಿಷಯ ಏನಾದರೂ ತಿಳಿತಾ ನಿಮಗೆ?
ಹೌದು, ಇಲ್ಲ ಯಾವುದೇ ರೀತಿ ಯಾವುದೇ ಯಾರೂ ಇಲ್ಲ.
ಯಾವುದಿಲ್ಲ ಇದುವರೆಗೆ ನಿಮ್ಮ ಹತ್ರ ಯಾವ ಸಂಪರ್ಕ ಮಾಡಲಿಲ್ಲ. ಹಾಂ,
ನಮಗಂದರೆ ಇದೇ ಅವರಿವ್ರು ಹೀಗೆ ಟಿ ವಿಯವರೆಲ್ಲ ಬರ್ತಾರೆ, ಹೀಗೆ ಹೀಗೆಲ್ಲ ಕೇಳ್ತಾರೆ ಬಿಟ್ಟರೆ ಮತ್ತು ಯಾವುದೇ ಇದು ನಮಗೆ ನ್ಯೂಸ್ ಇರಲಿಲ್ಲ.
ನ್ಯೂಸ್ ಪೊಲೀಸ್ ಇಲಾಖೆಯವರು ಏನೂ ಅದಕ್ಕೆ ಸಂಬಂಧಪಟ್ಟ ಅವ್ರ ವಸ್ತುಗಳನ್ನೇನೋ ವಾಪಸ್ ನಿಮ್ಗೆ ಕೊಟ್ಟಿಲ್ಲ, ಅವ್ರ ಹತ್ರ ಇದ್ದ ವಸ್ತುಗಳು ಏನೇನಿತ್ತು ಏನು ಅದು ಏನೂ ಗೊತ್ತಿಲ್ಲ, ಇವ್ರು ಎಲ್ಲಿ ಎಲ್ಲಿಂದ ಬಂದರು ಅಂತಲೂ ಗೊತ್ತಿಲ್ಲ, ಇಲ್ಲೇ ಸಿಕ್ಕಿದ್ದಂತ ಹೇಳ್ತಾರೆ ಈಗ ಅಲ್ವಾ?
ಇಲ್ಲ, ಯಾವುದಿಲ್ಲ, ಯಾವುದು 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 ಏನೇನಿತ್ತು ಏನೂ ಗೊತ್ತಿಲ್ಲ. ಹೇಳ್ತಾರಾ ಎಲ್ಲಿಂದ ಅದು ಯಾವುದು
ಇಲ್ಲಿಂದ ಬಂದಿದ್ರೆ ಒಬ್ಬರೇ ಬರ್ತಾರಾ? ಅವ್ರ ಜೊತೆ ಯಾರಾದರೂ ಇರಬೇಕಲ್ಲ. ಅಂದರೆ ನಕ್ಸಲ್ ಚಳುವಳಿಯಲ್ಲೇ ಅವ್ರು ಬಂದಿದ್ರೆ ಅಥವಾ ಒಬ್ಬರೇ ಬಂದ್ರ ಹಾಗಾದರೆ ಮತ್ತಿದ್ದವ್ರು ಎಲ್ಲಿ ಹೋದರು?
ಅದೇ ಅದೇ ಏನಂತ ನಮ್ಮ
ಈಗ ಈಗ ವಿಕ್ರಮ್ ಗೌಡ ಅವರನ್ನು ಏನು ನಕ್ಸಲ್ ಮುಖಂಡನಾಗಿ ತೋರಿಸ್ತಾ ಇದ್ದಾರೆ, ಅಥವಾ ಒಂದು ಮೂರು ರಾಜ್ಯಕ್ಕೆ ಬೇಕಾದಂಥ ಒಬ್ಬ ವಾಂಟೆಡ್ ಆಗಿ ಕಾಣಿಸ್ತಾ ಇದ್ದಾರೆ. ಅಂಥವರು ಏಕಾಏಕಿ ಬಂದು ಜ್ಞಾನ ಇಲ್ಲದೆ ಪೊಲೀಸರ ಕೈಯಲ್ಲಿ ಸಿಕ್ಕೋಬಿಟ್ರ, ಅಥವಾ ಬೇರೆಯವ್ರು ಹಾಗಾದರೆ ಅವ್ರಿಗಿಂತ ಸಣ್ಣ ಹೊರ ಸಣ್ಣ ಏನು ಕ್ಷೇತ್ರ ಹಿಡಿದವರು ಅವ್ರು ಎಲ್ಲಿ ಹೋದ್ರು ಹಾಗಾದರೆ? ಒಬ್ಬರು ಅವ್ರ ಬಗ್ಗೆ ಎಲ್ಲೂ ಏನು ಇದು ಹೇಳ್ತಾ ಇಲ್ಲಲ್ಲ, ಯಾಕೆ?
ಯಾವುದು ವಿಷಯನೇ ಇನ್ನು ಇಷ್ಟವರೆಗೆ ಯಾರು ಹೇಳಿದ ಬಗ್ಗೆ ಮಾತ್ರ ನಾವು ಯಾವುದು ಕೇಳಲಿಲ್ಲ ಇಷ್ಟವರೆಗೆ ಏನು ಅಂತ. ಅದೇ ಎಲ್ಲ ಮೌನವಾಗಿ ಉಂಟು, ಯಾವುದು ಏನು ಅಂತ.
ಆದರೆ ಒಂದು ಸಾವು ಆಗಬಾರ್ದಿತ್ತು, ಆಗಿದೆ.
ಹೌದು, ಅವಾಗ ಈಗ ಎಲ್ಲಾದರೂ ಶರಣಾಗಿದ್ದರೆ ಎಲ್ಲಾದರೂ ಇರ್ತಿದ್ರಲ್ಲ ಅಂತ, ಜೂದಲ್ಲಾದರೂ ಇರ್ತಿದ್ರಲ್ಲ, ಸ್ಟೇಷನ್ ಎಲ್ಲಾದರೂ ಜೈಲಲ್ಲಾದರೂ ಅಂತ.
ಹ್ಞೂ ಹೌದು. ವಿಕ್ರಮ್ ಗೌಡ್, ಈಗ ನಿಮಗೆ ಈಗ ಈ ಪೊಲೀಸ್ನವರು ವಿಕ್ರಮ್ ಗೌಡ ಅವರು ಹೀಗೆ ಯಾರನ್ನಾದ್ರು ಸಾಯಿಸಿದ್ದಾರೆ ಅಥವಾ ಹೀಗೇನು ಮಾಡಿದ್ದಾರೆ ಹಾಗೇನು ಮಾಡಿದ್ದಾರೆ ಯಾವತ್ತಾದರೂ ಹೇಳಿದ್ರ ಬಂದು?
ಇಲ್ಲ, ಅಂದರೆ ನೋಟಿಸ್ ಇಟ್ಕೊಂಡು ಬರ್ತಿದ್ರು, ಕೋರ್ಟ್ ನೋಟಿಸ್.
ಕೇಸ್ಗಳ
ಹ್ಞೂ ತಿಂಗಳು ಎರಡು ತಿಂಗಳಿಗೆ ಎಲ್ಲ ಕೇರಳದಿಂದ ಬರ್ತಿದ್ರು, ಇಲ್ಲೆಲ್ಲ ಎಲ್ಲ ಕಡೆಯಿಂದ ಬರ್ತಿದ್ರು.
ನೋಟಿಸ್ ಬಂದು.
ನೋಟಿಸ್ ಬಂದು ಹೀಗೀಗೆ ಅವ್ರ ಮೇಲೆ ಕೇಸ್ ಉಂಟು, ಬಂದಿದ್ದಾನ, ಬಂದರೆ ಒಂದು ತಿಳಿಸಿ, ಹೀಗೀಗೆ ಸರ್ಕಾರದಿಂದ ಹೀಗೆ ಫೆಸಿಲಿಟಿ ಉಂಟು ಅಂತೆಲ್ಲ ಬಂದು ಹೇಳಿ ಹೋಗ್ತಿದ್ರು ಶರಣ.
ಈಗ ಕೇರಳದ ಪೊಲೀಸರಿಗೆ ಸಿಗದೇ ಇದ್ದವರು ಕರ್ನಾಟಕ ಪೊಲೀಸರಿಗೆ ಹೇಗೆ ಸಿಕ್ಕಿದ್ರು ಏಕಾಏಕಿಯಾಗಿ ಅಂತ?
ಅಂದರೆ
ಕೇರಳದಲ್ಲಿ ಎಷ್ಟು ವರ್ಷದಿಂದ ವಾಸವಾಗಿದ್ರು ಅಂತ ಹೇಳೋ ರೀತಿಯಲ್ಲಿ ಕೇರಳದಲ್ಲಿ ಇದ್ರು ಅಂತ, ಕೇರಳದಲ್ಲಿ ಸಿಗದೇ ಇದ್ದವರು ಕರ್ನಾಟಕದಲ್ಲಿ ಏಕಾಏಕಿಯಾಗಿ ಹೇಗೆ ಸಿಗ್ತಾರೆ ಅಂತ
ಕೇರಳದಲ್ಲಿ ಹ್ಞೂ ಅದೇ ಏನಂತ
ಅಂತ ಶರಣಾಗತಿಗೆ ಹೋದ್ರ ಅಥವಾ ಅಂದರೆ ಖಾಲಿ ಡೌಟ್ಸ್ಗಳು. ಅಂದರೆ ಈ ಜನಗಳು ಏನು ಹೇಳ್ತಾ ಇದ್ದಾರೆ ಅಂದರೆ ವಿಕ್ರಮ್ ಗೌಡರನ್ನು ಎನ್ಕೌಂಟರ್ ಮಾಡುವ ಅಗತ್ಯ ಇರಲಿಲ್ಲ, ಅವರನ್ನು ಸಮಾಜದ ಮುನ್ನೆಲೆಗೆ ತರಬಹುದು. ಆದರೆ ಪೊಲೀಸರ ಪೊಲೀಸರ ಹೇಳಿಕೆ ಏನಂದರೆ, ಇಲ್ಲ ನಮ್ಮ ಮೇಲೆ ಅವರು ಗುಂಡಿನ ದಾಳಿಯನ್ನು ಮಾಡಲಿಕ್ಕೆ ಬಂದರು, ನಮ್ಮ ಆತ್ಮರಕ್ಷಣೆಗೋಸ್ಕರ ನಾವು ಅದನ್ನು ಮಾಡಿದ್ದೀವಿ ಅನ್ನೋದು.
ಹೌದು ಮಾಡಿ.
ಅದಕ್ಕೆ ಸಂಬಂಧಪಟ್ಟ ಯಾವುದೇ ಥರದ ಎವಿಡೆನ್ಸ್ಗಳನ್ನು ಇದುವರೆಗೆ ಮಾಧ್ಯಮಗಳ ಮುಂದೆ ತಂದಿಟ್ಟಿಲ್ಲ. ನಿಜವಾಗ್ಲೂ ಅದನ್ನು ತಂದಿಡಬೇಕು. ಈಗ ಮಾಧ್ಯಮಗಳ ಮುಂದೆ ಅವ್ರು ಇವರು ಅವರೇನಾದರೂ ಇವ್ರ ಮೇಲೆ ಗುಂಡಿನ ದಾಳಿ ಇದ್ದರೆ ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ಮಾಧ್ಯಮಕ್ಕೆ ಕೊಡಬೇಕು. ಯಾಕಂದರೆ ಈ ಇದು ಒಬ್ಬ ಮಲಕುಡೆ ಸಮುದಾಯಕ್ಕೆ ಸೇರಿದ ಒಬ್ಬ ವ್ಯಕ್ತಿಯನ್ನು ಎನ್ಕೌಂಟರ್ ಮಾಡಿದ್ದು ಏನು ಪೊಲೀಸರಿಗೆ ಒಂದು ದೊಡ್ಡ ಕಿರೀಟ ಆಗಿ ಉಳಿದಿಲ್ಲ. ಅದು ಅದೊಂದು ದೊಡ್ಡ ಒಂದು ಬಿರುದಾಗಿ ನಿಲ್ಲಲ್ಲ ಇಡೀ ರಾಜ್ಯದಲ್ಲಿ. ಅದೊಂದು ರೀತಿಯ ಒಂದು ಎಲ್ಲರೂ ಪ್ರಶ್ನೆ ಮಾಡುವಂತಾಗಿದೆ, ಪೊಲೀಸ್ ಇಲಾಖೆಯನ್ನು ಡೌಟ್ ಆಗಿ ನೋಡುವಂಥ ಪರಿಸ್ಥಿತಿ ಬಂದಿದೆ. ಹಾಂ, ತಪ್ಪು ಯಾರು ಮಾಡಿದರೂ ತಪ್ಪೆ, ಅದು ವಿಕ್ರಮ್ ಗೌಡ ಅವರು ಮಾಡಿದ ತಪ್ಪೆ, ಪೊಲೀಸು ಮಾಡಿದ್ದು ತಪ್ಪೆ. ಒಂದು ಜೀವವನ್ನು ತೆಗೆಯುವ ಅಧಿಕಾರ ಯಾರಿಗೂ ಇಲ್ಲ. ಒಂದು ಜೀವಕ್ಕೆ ಅದರದ್ದೇ ಆದ ಬೆಲೆ ಇದೆ, ಅದರದ್ದೇ ಆದ ಒಂದು ವ್ಯವಸ್ಥೆ ಇದೆ ನಮ್ಮ ದೇಶದಲ್ಲಿ, ಸಂವಿಧಾನಾತ್ಮಕವಾದ ವ್ಯವಸ್ಥೆ ಇದೆ. ಆ ವ್ಯವಸ್ಥೆಗೆ ಎಲ್ಲರೂ ಗೌರವವನ್ನು ಕೊಡ್ತಾ ಕೊನೆಯದಾಗಿ ಹೇಳೋದಾದ್ರೆ ಏನು ಹೇಳ್ತೀರಾ ಸರ್?
ಕೊನೆಯದಾಗಿ ಏನು ಎಲ್ಲ ಹೀಗೆಲ್ಲ ಆಗೋದೆಲ್ಲ ಆಗಿ ಆಯಿತು, ಇದು ಹೋಗಿ ಆಯಿತು.
ಹ್ಞೂ ಇನ್ನು ಮುಂದೆ ಇನ್ನು ಮುಂದೆ ಯಾರು ಸಹ ಇಂಥದ್ದಕ್ಕೆ ಬರಬಾರ್ದು.
ಹೇಳಿ ಏನು ಬರಬಾರ್ದು ಒಂದು.
ಹ್ಞೂ ಅದನ್ನ ಹೇಳಿ ಸಮಾಜಕ್ಕೆ ಹೇಳಿ.
ಅದೇ ಈಗ ಈಗ ಇವ್ರದ್ದು ಹೀಗೆ ಆಗಿತ್ತು, ಹೇಗೋ ಹೋಯಿತು, ಏನು ಇದು ನಕ್ಸಲೈಟಿ ಸೇರಿದರು ಬಂದರು, ಹೀಗೆಲ್ಲ ಎನ್ಕೌಂಟ್ರ್ ಆಯಿತು ಹೋಯಿತು. ಇನ್ನು ಮುಂದಕ್ಕಾದರೂ ಯಾರಾದರೂ ಹೀಗೆಲ್ಲ ಆಗಬಾರ್ದು ಅಂತ ನಮ್ಮದೊಂದು ಆಸೆ.
ಹೌದು, ಪೆನ್ ಗನ್ ಹಿಡಿದು ಹೋರಾಟ ಬೇಡ, ಪೆನ್ ಹಿಡಿದು ಹೋರಾಟ ಮಾಡೋಣ.
ಹೌದು ಹೌದು, ಅದು ಅದಾದ ಅವರವರಿಗೆ ಗೊತ್ತು ಬಿಟ್ಟರೆ ಅದರದ್ದು ನೋವು, ಮತ್ತು ಇನ್ನೊಬ್ರಿಗೆ ಹೇಳಲಿಕ್ಕೆ ಆಗೋದಿಲ್ಲ ಹಾಗೆ ಅಂತ ಸಮಸ್ಯೆ. ಈಗ ಅದೇ ಮನೆಯವರಿಗೂ ಸಮಸ್ಯೆನೇ, ಇದ್ದವರಿಗೆ ಇರೋರವರಿಗೊಂದು ಬೇಜಾರು ಅಂತ ಒಬ್ಬೊಬ್ಬರು ಹೋಗೋದು.
ಯಾವುದೇ ಥರ ಹೇಳಿ ಸರ್. ಹ್ಞೂ ಹ್ಞೂ
ಅದೇ ನಮ್ಗೆ ಇಲ್ಲಿ ನೋಡಿದರೆ ಗೊತ್ತಾಗ್ತದೆ ಎಷ್ಟು ಅವರಿಗೆ ಬೇಜಾರು ಒಳಗಿಂದ ಒಳಗೆ ಇತ್ತು.
ಇಷ್ಟೊತ್ತು ನಮ್ಮೊಂದಿಗೆ ಮಾತನಾಡಿದಂಥ ಪ್ರವೀಣ್ ಮಲೆಕುಡಿ ಅವರಿಗೆ ವಿಶೇಷವಾದ ಧನ್ಯವಾದಗಳು.
ನಮಸ್ಕಾರ.
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಪ್ರವೀಣ್ ಮಲೆಕುಡಿ ಅವರ ಒಟ್ಟಿಗೆ ಚರ್ಚಿಸಿದಂಥ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಆದಷ್ಟು ಜನಕ್ಕೆ ಈ ವಿಡಿಯೋವನ್ನು ತಲುಪುವಂತೆ ಮಾಡಿ. ದಯವಿಟ್ಟು ಯಾವುದೇ ಥರದ ಶಸ್ತ್ರಾಸ್ತ್ರಕ್ಕೆ ಹಿಡಿದು ಹೋರಾಟ ಮಾಡುವುದು ನಮ್ಮ ದೇಶದ ಜನ ಒಪ್ಪುವಂಥದ್ದಲ್ಲ, ನಾವು ಒಪ್ಪುವುದಿಲ್ಲ, ಯಾರೂ ಒಪ್ಪುವುದಿಲ್ಲ. ಅದನ್ನು ಬಿಟ್ಟು ನಿಮ್ಮ ಹೋರಾಟ ಪೆನ್ ಹಿಡಿದು, ನಿಮ್ಮ ಮಾತಿಗೆ ಅಷ್ಟು ಶಕ್ತಿ ಇದೆ, ವಾಕ್ ಸ್ವಾತಂತ್ರ್ಯ ಇದೆ ನಮ್ಮ ದೇಶದಲ್ಲಿ, ವಾಕ್ ಮೂಲಕ ಹೋರಾಟ ಮಾಡಿ ಒಂದಲ್ಲ ಒಂದು ರೀತಿಯಲ್ಲಿ ನ್ಯಾಯ ಸಿಗ್ತದೆ ಅಂತ ಹೇಳ್ತಾ ಇಷ್ಟೊತ್ತು ನಮ್ಮ ಕಾರ್ಯಕ್ರಮವನ್ನು ನೋಡಿದ ಎಲ್ಲ ವೀಕ್ಷಕರಿಗೆ ಪ್ರೀತಿಪೂರ್ವಕವಾದ ಧನ್ಯವಾದಗಳು. ನಮಸ್ತೆ.
ನಮಸ್ತೆ.